ಶಿವನಿಗೆ ಮೀಸಲಾದ ಈ ದೇವಾಲಯವು ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಒಂದು. ಭಾರತದಲ್ಲಿ ದೇವತೆಗಳಿಗೆ ಮೀಸಲಾದ ಹಲವಾರು ದೇವಾಲಯಗಳಿವೆ. ಪ್ರತಿಯೊಂದು ದೇವಾಲಯವು ವಿಶೇಷವಾದ ಪೌರಾಣಿಕ ಹಿನ್ನೆಲೆ, ವಾಸ್ತುಶಿಲ್ಪ ಹಾಗೂ ಮಹಿಮೆಗಳನ್ನು ಒಳಗೊಂಡಿದೆ. ಅಂತಹ ಮಹಾನ್ ಶಕ್ತಿ ಹಾಗೂ ಇತಿಹಾಸದ ವೈಭವವನ್ನ ಸಾರೋ ದೇವಾಲಯಗಳಲ್ಲಿ ತ್ರಯಂಬಕೇಶ್ವರ ದೇವಾಲಯವು ಒಂದು. ಶಿವನಿಗೆ ಮೀಸಲಾದ ಈ ದೇವಾಲಯವು ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಒಂದು. ಮಹಾರಾಷ್ಟ್ರದ ನಾಸಿಕ್ನ ತ್ರಯಂಬಕ್ ಪಟ್ಟದಲ್ಲಿದೆ. ಇದು ನಗರ ಪ್ರದೇಶಗಳಿಂದ ಸುಮಾರು ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿದೆ. ಈ ಪವಿತ್ರ ದೇವಾಲಯವು ಬ್ರಹ್ಮಗಿರಿ, ನೀಲಗಿರಿ, ಕಲಗಿರಿ ಎಂಬ ಮೂರು ಬೆಟ್ಟಗಳ ನಡುವೆ ಇರುವುದು ವಿಶೇಷ. ಒಮ್ಮೆ ಬ್ರಹ್ಮದೇವನು ಸತ್ಯಲೋಕಕ್ಕೆ ಬಂದನು, ಅಂದರೆ ಭೂಮಿಗೆ. ಹಾಗೆ ಬರುವಾಗ ಪವಿತ್ರ ನದಿಯಾದ ಗಂಗೆಯೊಂದಿಗೆ ಬಂದನು. ನಂತರ ಆ ನದಿಯು ಹರಿಯದಂತೆ ಶಿವನ ಜಡೆಯಲ್ಲಿ ಬಂಧಿಸಿದನು. ನಂತರ ಭೂಮಿಯಲ್ಲಿ ಜನರು ಬರಗಾಲ, ಹಸಿವು ಹಾಗೂ ಬಾಯಾರಿಕೆಯಿಂದ ಬಳಲುತ್ತಿದ್ದರು. ಆಗ ಗೌತಮ ಋಷಿಗಳು ವರುಣದೇವನ ತಪಸ್ಸು ಮಾಡಿದರು. ಋಷಿಯ ತಪಸ್ಸಿಗೆ ಮೆಚ್ಚಿದ ವರುಣದೇವನು ಗೌತಮ ಋಷಿಗಳ ಆಶ್ರಮದ ಸುತ್ತ ಮಾತ್ರ ಪ್ರತಿದಿನ ಮಳೆ ಬರುವಂತೆ ಮಾಡಿದನು. ಬಳಿಕ ಗೌತಮ ಋಷಿಗಳು ತಮ್ಮ ಆಶ್ರಮದ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಭತ್ತವನ್ನ ಬಿತ್ತುವುದರ ಮೂಲಕ ಅಕ್ಕಿಯನ್ನ ಬೆಳೆಯುತ್ತಿದ್ದರು. ಮಧ್ಯಾಹ್ನದ ಹೊತ್ತಿಗೆ ಬೆಳೆಯು ಉತ್ತಮವಾಗಿ ಬೆಳೆದು ಕೊಯ್ಲಿಗೆ ಬರುತ್ತಿದ್ದವು. ಆಗ ಋಷಿ ಮುನಿಗಳು ಅದನ್ನ ಕುಯ್ಯುತ್ತಿದ್ದರು. ಅವರ ಆಶ್ರಮದಲ್ಲಿ ಇದ್ದ ಅನೇಕ ಋಷಿಮುನಿಗಳಿಗೆ ಆಹಾರವನ್ನ ನೀಡುತ್ತಿದ್ದರು. ಅವರ ಹರಕೆಯಿಂದ ಮತ್ತು ಋಷಿಮುನಿಗಳ ದಾನದಿಂದ ಸಾಕಷ್ಟು ಪುಣ್ಯಗಳು ಗೌತಮ ಋಷಿಗಳು ಪಡೆದುಕೊಂಡರು. ಋಷಿಯ ಪುಣ್ಯವು ಹೆಚ್ಚಿ ಇಂದ್ರನ ಪದವಿಗೆ ಆಪತ್ತು ಬರಲು ಪ್ರಾರಂಭವಾಯಿತು. ಆಗ ಇಂದ್ರನು ಋಷಿಯ ಪುಣ್ಯವನ್ನ ಇಳಿಸಲು ಊರಿನ ಎಲ್ಲಾ ಪ್ರದೇಶಗಳಲ್ಲೂ ಮಳೆ ಆಗುವಂತೆ ಮಾಡಿದನು. ಬಳಿಕ ಇತರ ಋಷಿಗಳು ಮತ್ತು ಜನರು ಸ್ವಂತ ವ್ಯವಸಾಯ ಮಾಡುವುದರ ಮೂಲಕ ಆಹಾರ ಬೆಳೆದುಕೊಳ್ಳಲು ಪ್ರಾರಂಭಿಸಿದರು. ಒಮ್ಮೆ ಗೌತಮ ಋಷಿಯ ಹೊಲದಲ್ಲಿ ಹಸುವೊಂದು ಮೇಯುತ್ತಿತ್ತು. ಆಗ ಅದಕ್ಕೆ ಋಷಿಗಳು ದರ್ಬೆಯಿಂದ ಹೊಡೆದರು. ದರ್ಬೆಯ ಪೆಟ್ಟಿಗೆ ಹಸುವು ಸತ್ತು ಹೋಯಿತು. ಆ ಹಸುವು ಪಾರ್ವತಿ ದೇವಿಯ ಸ್ನೇಹಿತೆಯಾಗಿತ್ತು. ಹಸುವನ್ನ ಕೊಂದ ಪಾಪವು ಋಷಿಗಳಿಗೆ ಸುತ್ತಿಕೊಂಡಿತು. ಗೋಹತ್ಯೆಯ ಪಾಪವನ್ನ ಗಂಗಾ ನೀರಿನ ಸ್ನಾನ ಮಾಡಿದರೆ ತೊಳೆದುಕೊಳ್ಳಬಹುದು ಎಂದು ಹೇಳಿದರು. ಅದಕ್ಕಾಗಿ ಋಷಿಯು ಶಿವನ ತಪಸ್ಸನ್ನು ಮಾಡಿ ಗಂಗಾ ನೀರನ್ನ ಪಡೆಯಬೇಕು ಎಂದು ನಿರ್ಧರಿಸಿದರು. ಅದರಂತೆಯೇ ಶಿವನ ಗಾಢ ತಪಸ್ಸಿನಲ್ಲಿ ಮಗ್ನರಾದರು. ಭಕ್ತಿಗೆ ಮೆಚ್ಚಿದ ಶಿವನು ಪ್ರತ್ಯಕ್ಷನಾದನು. ಆಗ ಋಷಿಗಳ ಆಶಯವನ್ನ ಕೇಳಿದ ಶಿವನು ಗಂಗೆಗೆ ಭೂಮಿಗೆ ಹೋಗುವಂತೆ ಹೇಳಿದನು. ಆದರೆ ಗಂಗೆಯು ಶಿವನನ್ನ ಬಿಟ್ಟು ಭೂಮಿಗೆ ಹೋಗಲು ನಿರಾಕರಿಸಿದಳು. ಇದರಿಂದ ಕುಪಿತನಾದ ಶಿವನು ಬ್ರಹ್ಮಗಿರಿ ಬೆಟ್ಟದ ಮೇಲೆ ತಾಂಡವ ನೃತ್ಯ ಮಾಡಿದನು. ಗಂಗೆಯ ನೀರು ಅಲ್ಲೊಂದು ಕಡೆ ಇಲ್ಲೊಂದು ಕಡೆ ಭೂಮಿಯ ಮೇಲೆ ಬಿತ್ತಾದರೂ ಅದು ಋಷಿಗಳಿಗೆ ಸ್ನಾನ ಮಾಡಲು ಸಿಗಲಿಲ್ಲ. ಆಗ ಋಷಿಗಳು ದರ್ಬೆಯನ್ನ ಮಂತ್ರಿಸಿ ಒಂದು ಕಟ್ಟೆಯನ್ನ ನಿರ್ಮಿಸಿದರು. ಅದರಲ್ಲಿಯೇ ಗಂಗೆಯ ನೀರು ಬೀಳುವಂತೆ ಮಾಡಿದನು. ಆಗ ಗಂಗಾ ಜಲವು ಸಾಕಷ್ಟು ಸಂಗ್ರಹವಾಯಿತು. ಅದರಲ್ಲಿ ಸ್ನಾನ ಮಾಡಿದ ಗೌತಮ ಋಷಿಗಳು ಪಾಪವನ್ನ ಕಳೆದುಕೊಂಡರು. ಋಷಿಗಳು ನಿರ್ಮಿಸಿದ ಕಟ್ಟೆಗೆ ಕುಶಾವರ್ತ ಅನ್ನೋ ಹೆಸರು ಬಂತು ಎಂದು ಹೇಳಲಾಗುವುದು.
ಈಗಿರೋ ದೇವಾಲಯವು ಬಸಾಲ್ಟ್ ಎನ್ನುವ ಕಲ್ಲಿನಿಂದ ನಿರ್ಮಿಸಲಾಗಿದೆ ಎಂದು ಹೇಳಲಾಗುವುದು. ಒಮ್ಮೆ ಜ್ಯೋತಿರ್ಲಿಂಗದ ಸುತ್ತ ಇರೋ ಕಲ್ಲುಗಳು ಟೊಳ್ಳಾಗಿವೆಯೇ ಇಲ್ಲವೇ ಎನ್ನುವ ಚರ್ಚೆಗಳು ಏರ್ಪಟ್ಟಿತು. ಇದನ್ನ ಪೇಶ್ವಾ ನಾನಾ ಸಾಹೇಬನು ಟೊಳ್ಳಾಗಿದೆ ಎಂದು ಬಾಜಿ ಕಟ್ಟಿದನು. ಆದರೆ ಅವನ ಊಹೆಗಳು ತಪ್ಪಾಯಿತು. ಬಾಜಿಯಲ್ಲಿ ಅವನು ಸೋತನು. ನಂತರ ಆ ಕಲ್ಲುಗಳಿಂದಲೇ ಅದ್ಭುತವಾದ ದೇವಾಲಯವನ್ನ ನಿರ್ಮಿಸಿದನು ಎಂದು ಹೇಳಲಾಗುವುದು. ಈ ಪವಿತ್ರವಾದ ದೇವಾಲಯದಲ್ಲಿ ಜಗತ್ಪ್ರಸಿದ್ಧವಾದ ನಾಸಿಕ್ ವಜ್ರವಿತ್ತು. ಮೂರನೇ ಆಂಗ್ಲೋ ಮರಾಠ ಯುದ್ಧದಲ್ಲಿ ಇದನ್ನ ಬ್ರಿಟಿಷರು ಲೂಟಿ ಮಾಡಿದರು ಎನ್ನಲಾಗುವುದು. ಇದೀಗ ಆ ವಜ್ರವು ಯುಎಸ್ಎಯ ಕನೆಕ್ಟಿಕೆಟ್ ಗ್ರೀನ್ವಿಚ್ ಸಂಸ್ಥೆಯ ಕಾರ್ಯನಿರ್ವಾಹಕ ಎಡ್ವರ್ಡ್ ಜೆ ಹ್ಯಾಂಡ್ ಅವರ ಬಳಿಯಿದೆ ಎಂದು ಹೇಳಲಾಗುತ್ತೆ. ಭಗವಾನ್ ಹನುಮಂತನ ಜನ್ಮಸ್ಥಳವಾದ ಆಂಜನೇರಿ ಪರ್ವತವು ತ್ರಯಂಬಕೇಶ್ವರದಿಂದ ಸುಮಾರು ಏಳು ಕಿಲೋಮೀಟರ್ ದೂರದಲ್ಲಿದೆ. ಈ ದೇವಾಲಯವನ್ನ ಹದಿಮೂರನೇ ಶತಮಾನದಲ್ಲಿ ನಿರ್ಮಿಸಲಾಯಿತು. ಇದು ಮಹಾರಾಷ್ಟ್ರದ ಹೇಮದಂಪತಿ ವಾಸ್ತುಶಿಲ್ಪದ ಶೈಲಿಯಲ್ಲಿ ವಿನ್ಯಾಸಗೊಂಡಿದೆ. ಪ್ರಸ್ತುತ ದೇವಾಲಯವನ್ನು ಪೇಶ್ವಾ ಬಾಲಾಜಿ ಬಾಜಿರಾವ್ ನಿರ್ಮಿಸಿದ್ದರು ಎಂದು ಹೇಳಲಾಗುವುದು. ಪೇಶ್ವಾ ಎಂದರೆ ಪ್ರಧಾನಿ ಎನ್ನುವ ಅರ್ಥವನ್ನ ನೀಡುತ್ತೆ. ಅವರು ಮರಾಠ ಸಾಮ್ರಾಜ್ಯದ ಪ್ರಧಾನಿಯಾಗಿದ್ದರು. ತ್ರಯಂಬಕೇಶ್ವರ ದೇವಾಲಯದ ವಿಶಿಷ್ಟವಾದ ಅಂಶವೆಂದರೆ ಬ್ರಹ್ಮ, ವಿಷ್ಣು ಮತ್ತು ರುದ್ರನ ಮುಖ ಇರೋ ಮೂರು ಮುಖದ ಲಿಂಗಗಳು ಇರುವುದು. ಅವುಗಳನ್ನ ರತ್ನಖಚಿತ ಕಿರೀಟಗಳಿಂದ ಮುಚ್ಚಲಾಗುವುದು. ಇದನ್ನ ತ್ರಿವೇದ ಚಿನ್ನಗಳಿಂದ ತಯಾರಿಸಿ ಇರಿಸಲಾಗಿದೆ ಎಂದು ಹೇಳಲಾಗುವುದು. ಈ ಕಿರೀಟವು ಪಾಂಡವರ ಕಾಲಕ್ಕಿಂತಲೂ ಹಿಂದಿನದು. ಅದು ವಜ್ರ, ಪಚ್ಚೆ ಮತ್ತು ಅನೇಕ ಬೆಲೆಬಾಳು ಹರಳುಗಳಿಂದ ಕೂಡಿದೆ ಎಂದು ಹೇಳಲಾಗುವುದು. ಈ ವಿಶೇಷ ಕಿರೀಟವನ್ನ ಸೋಮವಾರ ಸಂಜೆ ನಾಲ್ಕು ಐದು ಗಂಟೆಯ ಸಮಯದಲ್ಲಿ ಮಾತ್ರ ಪ್ರದರ್ಶಿಸಲಾಗುವುದು. ಅತಿಯಾದ ನೀರಿನ ಬಳಕೆ ಮಾಡುತ್ತಾ ಬಂದಿರುವುದರಿಂದ ಲಿಂಗವು ಸ್ವಲ್ಪ ಸವಕಳಿಯಾಗುತ್ತಿದೆ. ಲಿಂಗದ ಸವಕಳಿಯು ಮಾನವನ ಉಳುವಿಕೆಯ ಸವಕಳಿಯನ್ನ ಬಿಂಬಿಸುವುದು ಎಂದು ಹೇಳಲಾಗುತ್ತಿದೆ. ಈ ಪವಿತ್ರ ದೇವಾಲಯವು ಸುಂದರವಾದ ವಾತಾವರಣ ಹಾಗೂ ಮಹಾನ್ ಶಕ್ತಿಯಿಂದ ಕೂಡಿದೆ. ಈ ದೇವಾಲಯಕ್ಕೆ ಭೇಟಿ ನೀಡುವುದರಿಂದ ಸಕಲ ಪಾಪಗಳು ತೊಳೆಯುತ್ತವೆ ಅನ್ನೋ ನಂಬಿಕೆ ಇದೆ. ಇಲ್ಲಿಗೆ ಸಾವಿರಾರು ಭಕ್ತರು ಆಗಮಿಸುವರು. ದೇವಾಲಯದ ಆವರಣದಲ್ಲಿ ಸುಂದರವಾದ ಅಮರತ ಕುಂಡ ಇರುವುದನ್ನ ನಾವು ಗಮನಿಸಬಹುದು. ಈ ದೇವಾಲಯದಲ್ಲಿ ಹನ್ನೆರಡು ವರ್ಷಕ್ಕೊಮ್ಮೆ ಕುಂಭಮೇಳವನ್ನು ಆಯೋಜಿಸಲಾಗುವುದು. ಆ ಸಮಯದಲ್ಲಿ ಭಕ್ತರ ಹರಿವು ಅತಿಯಾಗಿ ಇರುತ್ತದೆ ಎಂದು ಹೇಳಲಾಗುವುದು. ಅಂದಹಾಗೆ ನೀವು ಕೂಡ ಈ ಜ್ಯೋತಿರ್ಲಿಂಗಕ್ಕೆ ಭೇಟಿ ಕೊಟ್ಟಿದ್ದೀರಾ? ಈ ಕುರಿತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.